ಯಾರು ಬೈದ್ರು ನಾನೆಲ್ಲ ಹೊರಟಿದ್ದಲ್ವ ನಾನು ಈಗಲೂ ಹೊಲ್ಟಿದ್ದೀನಿ ಅಲ್ಲಿ ಕಾಯ್ತಾ ಅವರಲ್ಲಿ ನಮ್ಮ ಆಫೀಸ್ ಅಪ್ಡೇಟ್ ನನಗೆ ಸಿಕ್ಕಿರಲ್ಲ ಬೆಂಗಳೂರಲ್ಲಿ ಒಬ್ಬರು ಇಲ್ಲ

ನಾನು ರಾಜಕಾರಣಿಗಳು ಈ ಪಾರ್ಟೀಲಿರೋರು ಆ ಪಾರ್ಟೀಲಿರೋರು ಎಲ್ಲರ ಮೇಲೂ ಕೂಡ ಈ ರೀತಿ ಕಳಂಕ ತರುವಂಥ ಪ್ರಯತ್ನಗಳನ್ನು ಆಯಾ ಪಾರ್ಟಿಗಳಲ್ಲಿ ಅವರವರು ವಿರೋಧಿಗಳೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದ್ದೀನಿ ಹೊರತು ಇದರಲ್ಲಿ ನ್ಯಾಯಾಧೀಶಗಳಿದ್ದಾರೆ ಇನ್ನೊಬ್ರು ಇದ್ದಾರೆ ಅಂತಕ್ಕಂಥದ್ದು ನನ್ನಿಂದ ಬಂದಿಲ್ಲ ನಾನು ಕೋಲಾರದಲ್ಲೂ ಕೂಡ ನಾನು ಹೇಳಿಕೆ ಕೊಟ್ಟಿದ್ದೀನಿ ಪತ್ರಿಕೆ ಪ್ರಜಾವಾಣಿ ಪೇಪರಲ್ಲೂ ಕೂಡ ಬಂದಿದೆ ಗೊತ್ತಾಯ್ತು ನಮ್ಮ ನನಗೆ ಇರ್ತಕ್ಕಂಥ ಮಾಹಿತಿ ರಾಜಕಾರಣಿಗಳು ಆಯಾ ಪಕ್ಷದಲ್ಲಿ ಯಾರ್ಯಾರು ಪ್ರಭಾವಿಗಳು ಸ್ವಲ್ಪ ಆಗಿ ಮಾತಾಡ್ತಾರೆ ಅಂಥವ್ರ ಮೇಲೆಲ್ಲ ಈ ಥರ ಪ್ರಯತ್ನಗಳು ರಾಜಕೀಯ ದ್ವೇಷ ತಿರ್ಸ್ಕೊಳ್ಳೋಕ್ಕೆ ಮಾಡ್ತಾ ಇರ್ತಕ್ಕಂಥ ಹುನ್ನಾರ್ಗಳಿದ್ದಾವೆ ಅಂತ ಹೇಳಿದೀನಿ ಅವರ್ಯಾರೋ ಜಡ್ಜಸ್ಗಳ ಮೇಲೆ ಅಂತೇಳಿ ಹೇಳಿದ್ದಾರೆ ಅಂತೇಳಿ ಒಂದು ಪಿ ಎ ಎಲ್ ಹಾಕಿ ಈ ಥರ ಜಡ್ಜಸ್ಗಳ ಮೇಲೆ ಹೇಳಿದ್ದಾರೆ ಅದು ಸಿ ಬಿ ಐಗೆ ಹೋಗ್ಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ ಅದು ಎಲ್ಲ ಸುಳ್ಳು ವದಂತಿಯ ಆಧಾರದ ಮೇಲೆ ಹಾಕಿರ್ತಕ್ಕಂಥ ಪಿ ಎ ಎಲ್ ಅದು ಹಿಂಗೇ ಹೋಗ್ಬೇಕು ಇನ್ನೊಂದಕ್ಕೆ ಹೋಗಬೇಕು ಇನ್ನೊಂದಕ್ಕೆ ಒತ್ತಾಯಕ್ಕೆ ಯಾರು ಹೆಂಗ್ ಬೇಕಾದ್ರೂ ಮಾಡ್ಕೊಂಡ್ಲಿ ಬಟ್ ವಿನಾಕಾರಣ ಬೇರೆಯವರು ಸೇರಿಸಬಾರ್ದು ನಾನು ಹೇಳೋದು ಈ ಪಾರ್ಟಿ ಆ ಪಾರ್ಟಿ ಇಲ್ಲ ಎಲ್ಲ ಪಾರ್ಟಿಲ್ದಿರೋ ಮುಖ ರಾಜಕೀಯ ನಾಯಕರುಗಳ ಮೇಲೆ ಈ ಈ ರೀತಿಯ ತೇಜವದೆ ಮಾಡ್ತಕ್ಕಂಥ ಹುನ್ನಾರ್ಗಳು ನಡೀತಾ ಇದ್ದಾವೆ ಅಂತ ಹೇಳಿದ್ದೆ ಸೀಮಿತವಾಗಷ್ಟೇ ಇವತ್ತು ದಾಖಲಿಸ್ತೀನಿ ಇವತ್ತು ಗೃಹ ಸಚಿವರು ಕೊಡ್ತೀನಿ ಯಾಕೆಂದ್ರೆ ವಿಧಾನಸಭೆಯಲ್ಲಿ ನಾನು ಮಾತಾಡಿರೋದು ಅವ್ರಿಗೆ ಕೊಡ್ತೀನಿ ಅಂತಲೇ ಹೇಳಿದ್ದೆ ಇಷ್ಟು ದಿವಸ ಬರೆಯೋಕ್ಕಾಗಿರಲಿಲ್ಲ ಯಾಕೆ ಆಗಿರಲಿಲ್ಲ ಅಂದರೆ ಆ ದಿವಸ ನಾನು ಪ್ರಸ್ತಾಪ ಮಾಡಿದ ಮೇಲೆ ಡ್ರಾಫ್ಟ ಪ್ರಸ್ತಾಪ ಮಾಡಿದ್ದ ಮೇಲೆ ನೆಕ್ಸ್ಟ್ ಡೇನೆ ಸಿ ಎಂ ಉತ್ತರ ಇತ್ತು ಸಿ ಎಂ ಉತ್ತರದಲ್ಲಿ ಇವೆಲ್ಲ ಗೊಂದಲಗಳು ಆಯಿತು ನಾನು ಅವತ್ತೇ ನಾಲ್ಕೂವರೆ ಗಂಟೆಗೆ ತುಮಕೂರಿನಲ್ಲಿ ನಾಬಾರ್ಡ್ ಅಧಿಕಾರಿಗಳಿದ್ದು ಮೀಟಿಂಗ್ ಕರೆದಿದ್ದೆ ಬೋರ್ಡ್ ಮೀಟಿಂಗ್ ಕರೆದಿದ್ದೆ ಹಾಗಾಗಿ ನಾಲ್ಕೂವರೆಯಿಂದ ಏಳೂವರೆವರೆಗೆ ಅವತ್ತು ನಾನು ಇಲ್ಲೇ ಇದ್ದೆ ನೋಡಿದೆ ಬಿಡು ಇಲ್ಲೇ ಇದ್ದೆ ಅದರಿಂದ ಅವತ್ತಾಗಲಿಲ್ಲ ಮೇಲೆ ನಾನು ಇಪ್ಪತ್ತೊಂದನೇ ತಾರೀಕು ಬಜೆಟ್ಗೆ ಉತ್ತರ ಇದ್ದಿದ್ದು ಅವತ್ತು ಕಂಪ್ಲೇಂಟ್ ಕೊಡೋದಕ್ಕೆ ನನಗೆ ತುಮಕೂರು ಡಿ ಸಿ ಬ್ಯಾಂಕ್ನಲ್ಲಿ ನಬಾರ್ದು ಮತ್ತು ಈ ಮೀಟಿಂಗ್ಗಳಿತ್ತು ನಾಲ್ಕುವರೆಗೆ ಇಲ್ಲಿಗೆ ಬಂದೆ ಅದರ ನಂತರ ಇಪ್ಪತ್ತೆರಡನೇ ತಾರೀಕು ಕೋಲಾರದಲ್ಲಿ ಒಂದು ಸೊಸೈಟಿ ಕಾರ್ಯಕ್ರಮ ಇತ್ತು ಜ್ಯೋತಿ ಕೋಆಪರೇಟಿವ್ ಸೊಸೈಟಿ ಕಾರ್ಯಕ್ರಮ ಸುದರ್ಶನ್ ಅವರ ಒಂದು ಮುಖಂಡ ಅವರು ಆಹ್ವಾನ ಮಾಡಿದ್ರು ನಾನು ಅವತ್ತು ಹೋಗಿ ರಾತ್ರಿ ಆಯಿತು ಬರೋದಲ್ಲಿಂದ ರಾತ್ರಿ ಬಂದವರು ನಾನು ಮಧುಗಿರಿನಲ್ಲಿ ಒಂದು ಮದುವೆ ಇತ್ತು ಕೆಲವೊಂದು ಮದುವೆ ಇತ್ತು ಮುಗಿಸ್ಕೊಂಡು ಮರಕ್ಕೆ ಬಂದಾಗ ಹತ್ತು ಗಂಟೆ ಆಯಿತು ಮತ್ತು ಮರುದಿನವೇ ನಾನು ತಿಪ್ಪೂರ್ಗೆ ಹೋದೆ ತಿಪ್ಪೂರಿನಲ್ಲೂ ಕೂಡ ಒಂದು ಕ್ಷೀರಭವನ ನಂದಿನಿ ಕ್ಷೀರಭವನದ ಉದ್ಘಾಟನೆ ಇತ್ತು ಅದನ್ನು ಮುಗಿಸ್ಕೊಂಡು ನಾನು ಬರ್ತಕ್ಕಂಥದ್ದು ಸಮಯ ಆಯಿತು ಆಮೇಲೆ ತಿಪ್ಪೂರಿಂದ ಸೀದಾ ನಾನು ಬೆಂಗಳೂರಿಗೆ ಹೋಗ್ಬೇಕಾಯಿತು ಬೆಂಗಳೂರಿನಲ್ಲೇ ನಮ್ಮ ಮಳವಳ್ಳಿ ಶಿವಣ್ಣನ ಮಗನದು ಮದುವೆ ಇತ್ತು ಮತ್ತು ಇಲ್ಲಿ ಸೊಂಡೆಗೋಪಾಲ್ ರೋಡಲ್ಲೂ ಕೂಡ ಶಿವರಾಮಯ್ಯ ಅಂತೇಳಿ ನಮ್ಮ ಮದ್ಗಿಡಿಯವರೇ ಒಬ್ಬರು ಮುಖಂಡರು ರೈತರು ಅವರ ಮಗನ ಮದುವೆ ಇತ್ತು ಸೊಂಡಕೊಪ್ಪ ರಸ್ತೆಯಲ್ಲಿ ಅದನ್ನೆಲ್ಲ ಮುಗಿಸಿ ಬರೋದು ರಾತ್ರಿ ಹತ್ತು ಗಂಟೆ ಆಯಿತು ಇವಾಗ ನೆಕ್ಸ್ಟ್ ಡೇನೆ ನಾನು ನಿನ್ನೆ ದಿವಸ ಇದಕ್ಕೆ ಹೋದೆ ತುರುವೇಕೆರೆಗೆ ತುರುವೇಕೆರೆಗೆ ಹೋಗಿ ಅಲ್ಲೊಂದು ವಾಣಿಜ್ಯ ಬಿಲ್ಡಿಂಗ್ ಇತ್ತು ಒಂದು ಕೋಆಪ್ರೇಟಿವ್ ಇನ್ಸ್ಟಿಟ್ಯೂಷನ್ದು ಅದನ್ನು ಇನಾಗ್ರೇಷನ್ ಮಾಡಿ ಅಲ್ಲಿಂದಲೇ ನಾನು ನಾಲ್ಕು ಗಂಟೆಗೆ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದರು ಈ ಬಾಲಿನಿಂದ ದರ ಏರಿಕೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅಲ್ಲಿಗೆ ಹೋದೆ ಅದನ್ನು ಮುಗಿಸ್ಕೊಂಡು ಏಳೂವರೆ ಗಂಟೆ ಹೊರಟು ಇಲ್ಲಿಗೆ ಬಂದೆ ನಾನು ಇವತ್ತು ಗೃಹ ಸಚಿವರಿಗೆ ಪತ್ರ ಕೊಡಲಿಕ್ಕೆ ದೂರನ್ನು ಕೊಡಲಿಕ್ಕೆ ರೆಡಿ ಮಾಡಿದ್ದೀನಿ ಬೆಳಗ್ಗೆಯಿಂದ ಕೂತ್ಕೊಂಡು ನಾನೇ ಬರೆದಿದ್ದೀನಿ ಬರೆದಿದ್ದೇನೆ ಬರೆದು ಈಗ ಟೈಮ್ ಮಾಡಿಸ್ತಾ ಇದ್ದೀನಿ ಮತ್ತು ಬ್ಲೂ ಶೀಟಲ್ಲಿ ಮಾಡಪ್ಪ ಅಂತ ಹೇಳಿದ್ದೀನಿ ಬ್ಲೂ ಶೀಟ್ ತಂದು ಕಾಪಿ ತೆಗಿತಾನೆ ಇನ್ನೊಂದು ಫಂಕ್ಷನ್ ಇದೆ ಮುಗಿಸ್ಕೊಂತೀನಿ ಅವರು ಎಲ್ಲಿದ್ದಾರೆ ಅವ್ರು ಹುಡ್ಕೊಂಡೋಗಿ ಇವತ್ತು ದೂರು ಕೊಡ್ತೀನಿ ಅವರು ಎಲ್ಲಿದ್ದಾರೆ ಅಲ್ಲಿ ತುಮಕೂರು ಕೊಡ್ತೀನಿ ಬೆಂಗಳೂರಿನ ಬೆಂಗಳೂರಲ್ಲಿ ಕೊಡ್ತೀನಿ ಎಲ್ಲನ ಇಲ್ಲಿ ಹೋಗಿ ಅದು ಅವನೂರವರೆದು ನೂರು ವರ್ಷದ ಒಂದು ವರ್ಧಂತಿ ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದು ಗೃಹ ಸಚಿವರು ಎಲ್ಲಿದ್ದಾರೆ ಅಲ್ಲಿಗೆ ಹೋಗಿ ಖುದ್ದಾಗಿ ದೂರನ್ನ ಇವತ್ತು ನೀಡ್ತೀನಿ ದೂರ ಕೊಟ್ಟ ಮೇಲೆ ಎಫ್ಐಆರ್ ಆಗ್ತದೆ ಎಫ್ಐಆರ್ ನಿಮ್ಮ ಕೈ ಸಿಕ್ತದಲ್ಲಪ್ಪ ಅಲ್ಲ ಅಟ್ಯಾಚ್ಮೆಂಟ್ ಅಟ್ಯಾಚ್ಮೆಂಟ್ ಏನೇ ಇಲ್ಲ ಏನೆಲ್ಲ ನಡೀತು ಯಾವ ಅಂತ ಹೇಳಿ ಸೆಷನ್ ಅಲ್ಲಿ ಮಾತಾಡಿರೋದು ದೂರ ಕೊಡೋದು ವಿವರ ಆಗಿರ್ತಕ್ಕಂಥದ್ದು ಮತ್ತೆ ಯಾವ ಯಾವ ಸಂಗತಿಗಳು ಏನು ಬರೆದಿದ್ದಾವೆ ಎಲ್ಲರೂ ಕೂಡ ವಿವರವಾಗಿ ಮೂರು ಪೇಜ್ ಬರೆದಿದ್ದೀನಿ ನಾನೇ ಬೆಳಗ್ಗೆ ಕೂತ್ಕೊಂಡು ಎಲ್ಲ ಬರೆದಿದ್ದೀನಿ ಬಂದು ಅದನ್ನ ಕೊಡ್ತೇನೆ ಆದರೆ ಮೆಟೀರಿಯಲ್ ಎವಿಡೆನ್ಸಸ್ಸು ಅವು ಇವು ನಾನು ಇದು ಏನೋ ಇವೆಲ್ಲ ನಡೀತಾ ಇದ್ದಾವೆ ಅಂದ್ಕೊಂಡು ಸುಮ್ಮನೆ ಉದಾಸೀನ ಮಾಡಿದ್ದೆ ಯಾವಾಗ ವಿಧಾನಸಭೆನಲ್ಲೇ ನನ್ನ ಹೆಸರು ಪ್ರಸ್ತಾಪ ಆದಮೇಲೆ ನಾನು ಇದ್ರ ಬಗ್ಗೆ ಹೆಚ್ಚು ಇದು ಮಾಡಿದೆ ಮತ್ತು ನಮ್ಮಲ್ಲಿ ಸಿ ಸಿ ಕ್ಯಾಮ್ರಾ ಇದ್ದಾವೆ ನೋಡೋದಂತೇಳಿ ಟ್ರೈ ಮಾಡಿದೆ ಮನೆಯಿಂದಲೇ ಸಿ ಸಿ ಕ್ಯಾಮ್ರಾಗಳು ಯಾಕಿಲ್ಲ ಬೆಂಗಳೂರಲ್ಲಿ ಅದಿಂದಾದರೂ ಕೂಡ ಸ್ವಲ್ಪ ಅವ್ರು ಯಾರು ಬಂದಿರೋದು ಓದೋರು ಗುರ್ತಿ ಹೇಳ್ಬೋದಾಗಿತ್ತು ನಮಗೆ ಚೆಕ್ ಮಾಡಿಸ್ತಾ ಇದೆಲ್ಲ ಘಟನೆ ಆದಮೇಲೆ ಸಿ ಸಿ ಕ್ಯಾಮ್ರಾನ್ ಜನಗಳಂತ ನಾರ್ಮಲ್ ಈಗ ಯಾರೋ ಅವತ್ತು ಬಂದು ಹೋಗಿರ್ತಾರೆ ಅವ್ರನ್ನ ಪತ್ತೆ ಮಾಡಿ ಅವ್ರ ಕಣ ತಗೊಳ್ಳಿ ಅಂತ ಹೇಳ್ತಿದ್ದೆ ಹೊರತು ಮತ್ತೆ ಅದು ಅವರೇ ಸ್ವಯಂ ಮಾಡಿದಾರೋ ಅಥವಾ ಅವರಿಂದ ಇನ್ ಇದ್ದಾರೋ ಏನು ಅದನ್ನು ಅಪರಿಚಿತ ಅದು ಮೊದಲನೇ ಅನ್ಸುತ್ತೆ ಹುಡುಗ ಬಂದಿದ್ದವನು ಎರಡ್ ಸರಿ ಬಂದಾಗಲೂ ಅವನೇ ಕಾಮನ್ ಎರಡ್ ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ ಅಂದ್ರೆ ಏನು ಕೋಟ್ ಹಾಕೊಂಡು ಬಂದಿರ ಲಾಯರ್ ಟೈಪ್ ಲಾಯರ್ ಟೈಪ್ ಅಂತ ಕೋರ್ಟ್ ಗಿಟ್ ಏನಿಲ್ಲ ಅವರು ಎಲ್ಲ ಒಂದು ಜೀನ್ಸ್ ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು ಎರಡನೇ ಸರಿ ಬಂದವರು ನಾನು ಹೈಕೋರ್ಟ್ ಲಾಯರ್ ಅಂತ ಹೇಳ್ಕೊಂಡಿದ್ರು ಬರ್ತಿದ್ಯಾ ಹೈಕೋರ್ಟ್ ಲಾಯರ್ ಅಂತ ಹೇಳಿದ್ದು ಅಲ್ಲ ಸರ್ ಹೈಕೋರ್ಟ್ ಲಾಯರ್ ಅಂತ ಲೇಡಿ ಬರ್ತಿದ್ಯಾ ಸರ್ ಎರಡು ಟೈಮು ಹೈಕೋರ್ಟ್ ಲಾಯರ್ ಅಂತಾನೆ ಬಂದಿದೆ ಹಾ ಹೈಕೋರ್ಟ್ ಓಕೆ ಇಲ್ಲ ಫಸ್ಟ್ ಟೈಮ್ ಹೈಕೋರ್ಟ್ ಅಂತ ಹೇಳಿದ್ರು ಸೆಕೆಂಡ್ ಟೈಮ್ ಲಾಯರ್

ಅಲ್ಲಪ್ಪ ನಾನಿನ್ನೂ ಖುದ್ದು ಅವ್ರು ನನ್ನ ಕೇಳಿಲ್ಲ ಹೇಳಿಲ್ಲ ಅವರು ಹೈಕಮಾಂಡ್ ಅವರೇ ಆಗಿ ಅವರೇ ಮಾಹಿತಿ ಕಲೆ ಹಾಕಿದ್ದಾರೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ದಾರೆ ಸದನದಲ್ಲಿ ತಾವು ಮಾತಾಡಿದ್ದು ಅದ್ರ ಬಗ್ಗೆ ಸ್ವಲ್ಪ ಚರ್ಚೆ ನಾನು ನೋಡಿ ನನಗೂ ಅರ್ಥ ಆಗ್ತದೆ ಇದು ನಾವು ಕ್ಯಾಬಿನೆಟ್ ಅಲ್ಲಿ ಮಾತಾಡಬಹುದಿತ್ತು ಅಥವಾ ಪಕ್ಷದಲ್ಲಿ ಮಾತಾಡ್ಬೋದಿತ್ತು ಅಲ್ಲ ಯಾಕೆ ಮಾತಾಡಬಹುದು ಅಲ್ಲ ಹೆಸರು ಬಂದಿದ್ದಕ್ಕೆ ಮಾತಾಡಲೇಬೇಕು ಮಾತಾಡ್ಲೇಬೇಕು ಹೆಸರು ಬರ್ದಿದ್ರೆ ನಾನು ಮಾತಾಡುವಂತ ಅಗತ್ಯತೆ ಇರಲಿಲ್ಲ ಹೆಸರು ಈಗ ಸುನಿಲ್ ಕುಮಾರ್ ಪ್ರಸ್ತಾಪ ಮಾಡಿದ್ರು ನೀವು ಟಿವಿಗಳು ತೋರಿಸ್ತಾ ಇದ್ರಿ ನಾನೇನು ಅದಕ್ಕೆ ಏನು ಪತ್ರಿಕೆ ಕೊಡ್ತಾ ಇರಲಿಲ್ಲ ಅಲ್ಲಿ ಅವನ್ ಯತ್ನಾಳು ಹೆಸರು ಪ್ರಸ್ತಾಪ ಮಾಡಿದ್ರಿಂದ ಅವನ್ ನಿರ್ದಿಷ್ಟವಾದ ನನ್ನ ಹೆಸರು ಹೇಳಿದ್ರಿಂದ ನಾನು ಹೇಳ್ಕೋಬೇಕು ಸುಮ್ಮನೆ ಕೂತ್ಕೊಂಡ್ರೆ ಏನಾಗ್ತದೆ ಅವರು ಯಾರು ಬಿಟ್ಟು ನನಗೂ ಅದಕ್ಕೆ ಸಂಬಂಧ ಇಲ್ಲ ನನಗೆ ಗೊತ್ತಿಲ್ಲ

ಅವರನ್ನ ಅಂತ ಅಂತೇಳಿ ಅವ್ರ ವಿರೋಧಿಗಳು ಕೆಲವು ಜನ ಇದನ್ನ ಮಾಡ್ತಾ ಇದ್ದಾರೆ ಇದೇನು ವಾಸದೇನು ಅಲ್ವಲ್ಲ ಇದು ರಮೇಶ್ ನಾವು ಅವ್ರು ಯಾರು ಯಾರು ಈ ಒಂದು ಕೃತ್ಯಕ್ಕೆ ಬೆಂಬಲ ಕೊಡ್ತಾರೆ ಯಾರು ಈ ಕೃತ್ಯಕ್ಕೆ ಭಾಗಿಯಾಗ್ತಾರೆ ಅಂದರೆ ಮಾಡಿ ಎಸಗಲಿಕ್ಕೆ ಅಂಥವ್ರ ಮೇಲೆ ಕಠಿಣ ಕ್ರಮ ಆಗಬೇಕು ಅಂತಕ್ಕಂಥದ್ದು ಎಲ್ರಿಗೂ ಒತ್ತಾಯ ಅದರಲ್ಲಿ ನಂದು ಒಂದು ಈ ವಿಚಾರ ವಿಶೇಷವಾದಂತ ಕಾನೂನು ಏನಾದ್ರು ಇರೋ ಕಾನೂನಲ್ಲಿ ಏನ್ ಬೇಕಾದ್ರೂ ಮಾಡಬಹುದು ನಡೀನಿ ಇರೋ ಕಾನೂನು ಸುರೇಶ ಹಾಗೂ ಹೊಸ ಕಾನೂನು ಹಾಕ್ಬೇಕು ನನಗೆ ಸಿಕ್ಕಿದ್ರಲ್ಲ ಬೆಂಗಳೂರಲ್ಲಿ ಒಬ್ಬರು ಬರ್ಲಿಲ್ಲ ಸಿಎಂ ತರ್ಟಿಗೂ ಇದೆ ಅವ್ರ ಮನೆಯಲ್ಲ ನಮ್ಗೆ ಆರು ಗಂಟೆ ಲಕ್ನೌಲ್ ಯಾರೋ ಲಕ್ನೌನವರು ಪೇಪರ್ ಅಲ್ಲಿ ನೋಡಿದ್ರೆ ನಿಮ್ ಮಾಧ್ಯಮದವ್ರು ಸೃಷ್ಟಿ ಏನಂದ್ರೆ ನಾನು ಎಲ್ಲಾದ್ರೂ ಜಡ್ಜಸ್ ಬಗ್ಗೆ ಹೇಳಿದ್ದೀನಿ ಜಡ್ಜಸ್ ಬಗ್ಗೆ ನಾನು ಏನೂ ಹೇಳಿಲ್ಲ ನಾನು ರಾಜಕಾರಣಿಗಳು ಈ ಪಾರ್ಟಿಲಿರೋರು ಆ ಪಾರ್ಟೀಲಿರೋರು ಎಲ್ಲರೂ ಮೇಲೂ ಕೂಡ ಈ ರೀತಿ ಕಳಂಕ ತರುವಂಥ ಪ್ರಯತ್ನಗಳನ್ನು ಆಯಾ ಪಾರ್ಟಿಗಳಲ್ಲಿ ಅವರವರು ಬೇ ವಿರೋಧಿಗಳೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದ್ದೀನಿ ಹೊರತು ಇದರಲ್ಲಿ ನ್ಯಾಯಾಧೀಶಗಳಿದ್ದಾರೆ ಇನ್ನೊಬ್ಬರು ಇದ್ದಾರೆ ಅಂತಕ್ಕಂಥದ್ದು ನನ್ನಿಂದ ಬಂದಿಲ್ಲ ನಾನು ಕೋಲಾರದಲ್ಲೂ ಕೂಡ ನಾನು ಹೇಳಿಕೆ ಕೊಟ್ಟಿದ್ದೀನಿ ಪತ್ರಿಕೆ ಪ್ರಜಾವಾಣಿ ಪೇಪರಲ್ಲೂ ಕೂಡ ಬಂದಿದೆ ನಮ್ಮ ನನಗೆ ಇರ್ತಕ್ಕಂಥ ಮಾಹಿತಿ ರಾಜಕಾರಣಿಗಳು ಆಯಾ ಪಕ್ಷದಲ್ಲಿ ಯಾರ್ಯಾರು ಪ್ರಭಾವಿಗಳು ಸ್ವಲ್ಪ ಆಗಿ ಮಾತಾಡ್ತಾರೆ ಅಂಥವ್ರ ಮೇಲೆಲ್ಲ ಈ ಥರ ಪ್ರಯತ್ನಗಳು ರಾಜಕೀಯ ದ್ವೇಷ ತಿರ್ಸ್ಕೊಳ್ಳೋಕ್ಕೆ ಮಾಡ್ತಾ ಇರ್ತಕ್ಕಂಥ ಹುನ್ನಾರುಗಳು ಇದ್ದಾವೆ ಅಂತ ಹೇಳಿದ್ದೀನಿ ಅವರ್ಯಾರ ಜಡ್ಜಸ್ಗಳ ಮೇಲೆ ಅಂತೇಳಿ ಹೇಳಿದ್ದಾರೆ ಅಂತೇಳಿ ಅವನೊಂದು ಬಿ ಎ ಎಲ್ ಹಾಕಿ ಈ ಥರ ಜಡ್ಜಸ್ಗಳ ಮೇಲೆ ಹೇಳಿದ್ದಾರೆ ಅದು ಸಿ ಬಿ ಐಗೆ ಹೋಗ್ಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ ಅದು ಎಲ್ಲ ಸುಳ್ಳು ವದಂತಿ ಆಧಾರದ ಮೇಲೆ ಹಾಕಿರ್ತಕ್ಕಂಥ ಪಿ ಎಲ್ ಅದು ಸಿಬಿಐ ಹೋಗ್ಬೇಕು ಇನ್ನೊಂದಕ್ಕೆ ಹೋಗ್ಬೇಕು ಇನ್ನೊಂದಕ್ಕೆ ಒತ್ತಾಯ್ಕೆ ಯಾರು ಹೆಂಗ್ ಬೇಕಾದ್ರೂ ಮಾಡ್ಕೊಂಡ್ಲಿ ಬಟ್ ವಿನಾಕಾರಣ ಬೇರೆಯವರು ಸೇರಿಸಬಾರ್ದು ನಾನು ಹೇಳೋದು ಈ ಪಾರ್ಟಿ ಆ ಪಾರ್ಟಿ ಇಲ್ಲ ಎಲ್ಲಾ ಪಾರ್ಟಿಲ್ದಿರೋ ಮುಖ ರಾಜಕೀಯ ನಾಯಕರುಗಳ ಮೇಲೆ ಈ ಈ ರೀತಿಯ ತೇಜವದೆ ಮಾಡ್ತಕ್ಕಂಥ ಹುನ್ನಾರ್ಗಳು ನಡೀತಾ ಇದ್ದಾವೆ ಅಂತ ಹೇಳಿದ್ರು ಸೀಮಿತವಾಗಷ್ಟೇ ನೂರು ಇವತ್ತು ದಿನಿ ಇವತ್ತು ಗೃಹ ಸಚಿವರಿಗೆ ಕೊಡ್ತೀನಿ ಯಾಕಂದ್ರೆ ವಿಧಾನಸಭೆಯಲ್ಲಿ ನಾನು ಮಾತಾಡಿರೋದು ಅವ್ರಿಗೆ ಕೊಡ್ತೀನಿ ಅಂತಾನೆ ಹೇಳಿದ್ದೆ ಇಷ್ಟು ದಿವಸ ಬರೆಯೋಕ್ಕಾಗಿರ್ಲಿಲ್ಲ ಯಾಕೆ ಆಗಿರ್ಲಿಲ್ಲ ಅಂದ್ರೆ ಆ ದಿವಸ ನಾನು ಪ್ರಸ್ತಾಪ ಮಾಡಿದ ಮೇಲೆ ಡ್ರಾಫ್ಟ್ ಇದೀನೋ ಪ್ರಸ್ತಾಪ ಮಾಡಿದ್ದ ಮೇಲೆ ನೆಕ್ಸ್ಟ್ ಡೇನೆ ಸಿ ಎಂ ಉತ್ತರ ಇತ್ತು ಸಿ ಎಂ ಉತ್ತರದಲ್ಲಿ ಇವೆಲ್ಲ ಗೊಂದಲಗಳು ಆಯಿತು ನಾನು ಅವತ್ತೇ ನಾಲ್ಕೂವರೆ ಗಂಟೆಗೆ ತುಮಕೂರಿನಲ್ಲಿ ನಾಬಾರ್ಡ್ ಅಧಿಕಾರಿಗಳದ್ದು ಮೀಟಿಂಗ್ ಕರೆದಿದ್ದೆ ಬೋರ್ಡ್ ಮೀಟಿಂಗ್ ಕರೆದಿದ್ದೆ ಹಾಗಾಗಿ ನಾಲ್ಕೂವರೆಯಿಂದ ಏಳುವರೆವರೆಗೆ ಅವತ್ತು ನಾನು ಇಲ್ಲೇ ಇದ್ದೆ ನೋಡಿದೆ ಬಿಡು ಇಲ್ಲೇ ಇದ್ದೆ ಅದರಿಂದ ಅವತ್ತಾಗಲಿಲ್ಲ ಮೇಲೆ ನಾನು ಇಪ್ಪತ್ತೊಂದನೇ ತಾರೀಕು ಬಜೆಟ್ ಉತ್ತರ ಇದ್ದಿತ್ತು ಅವತ್ತು ಕಂಪ್ಲೇಂಟ್ ಪಡೋದಕ್ಕೆ ನನಗೆ ತುಮಕೂರು ಡಿಸಿ ಬ್ಯಾಂಕ್ನಲ್ಲಿ ನಾಬಾಡ್ದು ಮತ್ತು ಈ ಥರ ಮೀಟಿಂಗ್ ಬಿಡಿತ್ತು ನಾಲ್ಕುವರೆಗೆ ಇಲ್ಲಿಗೆ ಬಂದೆ ಅದರ ನಂತರ ಇಪ್ಪತ್ತೆರಡನೇ ತಾರೀಕು ಕೋಲಾರದಲ್ಲಿ ಒಂದು ಸೊಸೈಟಿ ಕಾರ್ಯಕ್ರಮ ಇತ್ತು ಜ್ಯೋತಿ ಕೋಆಪ್ರೇಟಿವ್ ಸೊಸೈಟಿ ಕಾರ್ಯಕ್ರಮ ಸುದರ್ಶನ್ ಅವರ ಒಂದು ಮುಖಂಡತ್ಗೆ ಅವರು ಆಹ್ವಾನ ಮಾಡಿದರು ನಾನು ಅವತ್ತು ಹೋಗಿ ರಾತ್ರಿ ಆಯಿತು ಬರೋದಲ್ಲಿಂದ ರಾತ್ರಿ ಬಂದವರು ನಾನು ಮಧುಗಿರಿನಲ್ಲಿ ಒಂದು ಮದುವೆ ಇತ್ತು ಕೊಟ್ಟು ಕೆಲವೊಂದು ಮದುವೆ ಇತ್ತು ಮುಗಿಸ್ಕೊಂಡು ಮನೆಗೆ ಬಂದಾಗ ಹತ್ತು ಗಂಟೆ ಆಯಿತು ಮತ್ತು ಮರುದಿನವೇ ನಾನು ತಿಪ್ಪೂರ್ಗೆ ಹೋದೆ ತಿಪ್ಪೂರಿನಲ್ಲೂ ಕೂಡ ಒಂದು ಕ್ಷೀರಭವನ ನಂದಿನಿ ಕ್ಷೀರಭವನದ ಉದ್ಘಾಟನೆ ಇತ್ತು ಅದನ್ನು ಮುಗಿಸ್ಕೊಂಡು ನಾನು ಬರ್ತಕ್ಕಂಥದ್ದು ಸಮಯ ಆಯಿತು ಆಮೇಲೆ ತಿಪ್ಪೂರಿಂದ ಸೀದಾ ನಾನು ಬೆಂಗಳೂರಿಗೆ ಹೋಗಬೇಕಾಯಿತು ಬೆಂಗಳೂರಿನಲ್ಲೇ ನಮ್ಮ ಮಳವಳ್ಳಿ ಶಿವಣ್ಣನ ಮಾ ಮಗನದ್ದು ಮದುವೆ ಇತ್ತು ಮತ್ತು ಇಲ್ಲಿ ಸೊಂಡೆಕೊಪ್ಪ ರೋಡಲ್ಲೂ ಕೂಡ ಶಿವರಾಮಯ್ಯ ಅಂತೇಳಿ ನಮ್ಮ ಮದ್ಗಿಡಿಯವರೇ ಒಬ್ಬರು ಮುಖಂಡರು ರೈತರು ಅವರ ಮಗನ ಮದುವೆ ಇತ್ತು ಸೊಂಡೆಕೊಪ್ಪ ರಸ್ತೆಯಲ್ಲಿ ಅದನ್ನೆಲ್ಲ ಮುಗಿಸಿ ಬರೋದು ರಾತ್ರಿ ಹತ್ತು ಗಂಟೆ ಆಯಿತು ಇವಾಗ ನೆಕ್ಸ್ಟ್ ಡೇನೆ ನಾನು ನಿನ್ನೆ ದಿವಸ ಇದಕ್ಕೋದೆ ತುರುವೇಕೆರೆಗೆ ತುರುವೇಕೆರೆಗೆ ಹೋಗಿ ಅಲ್ಲೊಂದು ವಾಣಿಜ್ಯ ಬಿಲ್ಡಿಂಗ್ ಇತ್ತು ಒಂದು ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ದು ಅದನ್ನು ಇನಾಗ್ರೇಷನ್ ಮಾಡಿ ಅಲ್ಲಿಂದಲೇ ನಾನು ನಾಲ್ಕು ಗಂಟೆಗೆ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದರು ಈ ಬಾಲ್ಯದಿಂದ ದರ ಏರಿಕೆ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಅಲ್ಲಿಗೆ ಹೋದೆ ಅದನ್ನು ಮುಗಿಸ್ಕೊಂಡು ಏಳುವರೆ ಗಂಟೆ ಹೊರಟು ಇಲ್ಲಿಗೆ ಬಂದೆ ನಾನು ಇವತ್ತು ಗೃಹ ಸಚಿವರಿಗೆ ಪತ್ರ ಕೊಡಲಿಕ್ಕೆ ದೂರನ್ನು ಕೊಡಲಿಕ್ಕೆ ರೆಡಿ ಮಾಡಿದ್ದೀನಿ ಬೆಳಗ್ಗೆಯಿಂದ ಕೂತ್ಕೊಂಡು ನಾನೇ ಹೇಳಿ ಬರೆದಿದ್ದೀನಿ ಬರೆದ ಟೈಪ್ ಟೈಮೆಲ್ಲ ಮಾಡಿಸ್ತಾ ಇದ್ದೀನಿ ಮತ್ತು ಬ್ಲೂ ಶೀಟಲ್ಲಿ ಮಾಡಪ್ಪ ಅಂತ ಹೇಳಿದ್ರೆ ಬ್ಲೂ ಶೀಟ್ ತಂದು ಕಾಫಿ ತೆಗಿತಾನೆ ಅಷ್ಟೊತ್ತಿ ಒಂದು ಫಂಕ್ಷನ್ ಇದೆ ಮುಗಿಸ್ಕೊಂಡು ಅವ್ರು ಎಲ್ಲಿದ್ದಾರೆ ಅವರು ಹುಡ್ಕೊಂಡೋಗಿ ಹೋಗಿ ಭಯವತ್ತು ದೂರು ಕೊಡ್ತೀನಿ ಅವ್ರು ಎಲ್ಲಿದ್ದಾರೆ ಅಲ್ಲಿ ತುಮಕೂರ ತುಮಕೂರು ಕೊಡ್ತೀನಿ ಬೆಂಗಳೂರಲ್ಲಿ ಇದ್ದರೆ ಬೆಂಗಳೂರಲ್ಲಿ ಕೊಡ್ತೀನಿ ಎಲ್ಲನ ಇಲ್ಲಿ ಹುಡ್ಕೊಂಡೋಗಿ ಅದು ಅವನೂರವರ್ದು ನೂರು ವರ್ಷದ ಒಂದು ವರ್ಧಂತಿ ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಬಂದು ಗೃಹ ಸಚಿವರು ಎಲ್ಲಿದ್ದಾರೆ

ಸಂಗತಿಗಳು ಏನು ನಡೆದಿದ್ದಾವೆ ಎಲ್ಲರೂ ಕೂಡ ವಿವರವಾಗಿ ಮೂರು ಪೇಜ್ ಬರೆದಿದ್ದೀನಿ ನಾನೇ ಬೆಳಗ್ಗೆ ಕೂತ್ಕೊಂಡು ಎಲ್ಲ ಬರೆದಿದ್ದೀನಿ ಬರೆದು ಅದನ್ನು ಕೊಡ್ತೇನೆ ಆದರೆ ಮೆಟೀರಿಯಲ್ ಎವಿಡೆನ್ಸಸ್ಸು ಅವು ಇವು ನಾನು ಇದು ಏನೋ ಇವೆಲ್ಲ ಇದ್ದಾವೆ ಅಂದ್ಕೊಂಡು ಸುಮ್ಮನೆ ಉದಾಸೀನ ಮಾಡಿದ್ದೆ ಯಾವಾಗ ವಿಧಾನಸಭೆಯಲ್ಲಿ ನನ್ನ ಹೆಸರು ಪ್ರಸ್ತಾಪ ಆದಮೇಲೆ ನಾನು ಇದ್ರ ಬಗ್ಗೆ ಹೆಚ್ಚು ಇದು ಮಾಡಿದೆ ಮತ್ತು ನಮ್ಮಲ್ಲಿ ಸಿ ಸಿ ಕ್ಯಾಮ್ರಾ ಇದ್ದಾವೆ ನೋಡೋದಂತೇಳಿ ಟ್ರೈ ಮಾಡಿದೆ ಮನೆಯಲ್ಲಿ ಸಿ ಸಿ ಕ್ಯಾಮ್ರಾಗಳೇ ಹಾಕಿಲ್ಲ ಬೆಂಗಳೂರಲ್ಲಿ ಅದಿದ್ದಾದ್ರು ಕೂಡ ಸ್ವಲ್ಪ ಅವ್ರು ಯಾರು ಬಂದಿರೋ ಹೇಳ್ಬೋದಾಗಿತ್ತು ಗುರುತೇಳ್ಬಹುದಾಗಿತ್ತು ಚೆಕ್ ಇದೆಲ್ಲ ಘಟನೆ ಜನಗಳಂತ ನಮ್ಮ ಈಗ ಯಾರು ಬಂದು ಹೋಗಿರ್ತಾರೆ ಅವ್ರನ್ನ ಪತ್ತೆ ಮಾಡಿ ಅವ್ರ ಮೇಲೆ ಕಣ ತಗೊಳ್ಳಿ ಅಂತ ಹೇಳ್ತೀನಿ ಹೊರತು ಮತ್ತೆ ಅದು ಅವರೇ ಸ್ವಯಂ ಮಾಡಿದಾರೋ ಅಥವಾ ಅವರಿಂದ ಇನ್ಯಾರನ್ನ ಇದ್ದಾರೋ ಏನೋ ಅದನ್ನ ಅಪರಿಚಿತ ಎಷ್ಟು ಜನ ಬಂದಿದ್ರು ಅಂತ ಮೆನ್ಷನ್ ಅದು ಮೊದಲನೇ ಅನ್ಸುತ್ತೆ ಹುಡುಗ ಬಂದಿದ್ದವನು ಎರಡು ಸರಿ ಬಂದಾಗಲೂ ಅವನೇ ಕಾಮನ್ ಎರಡು ಸರಿ ಬಂದಾಗ ಹೆಣ್ಮಕ್ಳು ಬೇರೆ ಬೇರೆ ಏನು ಕೋಟ್ ಹಾಕೊಂಡು ಲಾಯರ್ ಟೈಪ್ ಅಂತ ಕೋರ್ಟ್ ಗಿಟ್ ಏನಿಲ್ಲ ಅವರು ಎಲ್ಲ ಒಂದು ಜೀನ್ಸ್ ಒಂದು ಬ್ಲೂ ಇದ್ರದ್ದು ಟಾಪ್ ಎಲ್ಲ ಹಾಕೊಂಡಿದ್ರು ಎರಡನೇ ಸರಿ ಬಂದ್ರು ನಾನು ಹೈಕೋರ್ಟ್ ಲಾಯರ್ ಅಂತ ಹೇಳ್ಕೊಂಡಿದ್ರು ಬರ್ದಿದ್ಯಾರ ಹೈಕೋರ್ಟ್ ಲಾಯರ್ ಅಂತ ಹೇಳಿದ್ದು

ಸಿಎಮ ಸಿಎಂ ಅಷ್ಟೇ ಹೇಳ ಕಂಪ್ಲೇಂಟ್ ಜಾವ ಕೊಡ್ತೇವೆ ಅದು ನಾಳೆ ಮೂವತ್ತಾರೀಕು ಕಳಿಬೇಕು ನನಗೇನಾಗಿದೆ ನಾವು ಈ ಬ್ಯಾಂಕ್ ಎಲ್ಲ ಕಟ್ಕೊಂಡಿರೋದ್ರಿಂದ ಬ್ಯಾಂಕ್ಗಳಲ್ಲಿ ಮಾರ್ಚ್ ತರ್ಟಿ ಅಂತವರೆಗೆ ಇಂಪಾರ್ಟೆಂಟ್ ಇರ್ತದೆ ಅದಕ್ಕೋಸ್ಕರ ಇನ್ನೂ ಹೋಗಕ್ಕಾಗ್ ಗಮನಕ್ಕೆ ತಂದು ಕೊಡುವ ಹೋಗಿದೆಯಲ್ಲ ಹೈಕಮಾಂಡ್ ಅವರು ಈಗ ಅಲ್ಲಪ್ಪ ನಾನಿನ್ನೂ ಖುದ್ದು ಅವ್ರು ನನ್ನ ಕೇಳಿಲ್ಲ ಹೇಳಿಲ್ಲ ಅವರು ಹೈಕಮಾಂಡ್ ಅವರೇ ಆಗಿ ಅವರೇ ಮಾಹಿತಿ ಕಲೆ ಹಾಕಿದ್ದಾರೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ದಾರೆ ಮಾತಾಡಿದ್ದು ಅದ್ರ ಬಗ್ಗೆ ಸ್ವಲ್ಪ ಬರವಿರೋದ ಚರ್ಚೆ ನಾನು ನೋಡಿ ನನಗೂ ಅರ್ಥ ಆಗ್ತದೆ ಇದು ನಾವು ಕ್ಯಾಬಿನೆಟ್ ಅಲ್ಲಿ ಮಾತಾಡಬಹುದಿತ್ತು ಅಥವಾ ಪಕ್ಷದಲ್ಲಿ ಮಾತಾಡಬಹುದಿತ್ತು ಅಲ್ಲಾ ಮಾತಾಡೋದು ಅಲ್ಲ ಬಂದಿದ್ದಕ್ಕೆ ಮಾತಾಡಲೇಬೇಕು ಹೆಸರು ಎಷ್ಟು ಬರ್ದಿದ್ರೆ ನಾನು ಮಾತಾಡುವಂತ ಅಗತ್ಯತೆ ಇರಲಿಲ್ಲ ಹೆಸರು ಈಗ ಸುನೀಲ್ ಕುಮಾರ್ ಪ್ರಸ್ತಾಪ ಮಾಡಿದ್ರು ನೀವು ಟಿವಿಗಳು ತೋರಿಸ್ತಾ ಇದ್ರಿ ನಾನೇನು ಅದಕ್ಕೆ ಕೊಡ್ತಾ ಇರಲಿಲ್ಲ ಅಲ್ಲಿ ಅವನ ಹೆಸರಾಳುವ ಹೆಸರು ಪ್ರಸ್ತಾಪ ಮಾಡಿದ್ರಿಂದ ಅವನ್ ನಿರ್ದಿಷ್ಟವಾದ ನನ್ನ ಹೆಸರು ಹೇಳಿದ್ರಿಂದ ನಾನು ಹೇಳ್ಕೋಬೇಕೆ ಇಲ್ಲಿ ನಾವು ಸುಮ್ಮನೆ ಕೂತ್ಕೊಂಡ್ರೆ ಏನಾಗ್ತದೆ ಯಾರು ಬಿಟ್ಟವ್ ಸಂಬಂಧ ಇಲ್ಲ

ಅವರನ್ನು ಮಣಿಸ್ಬೇಕು ಅಂತೇಳಿ ಅವ್ರ ವಿರೋಧಿಗಳು ಕೆಲವು ಜನ ಇದನ್ನ ಮಾಡ್ತಾ ಇದ್ರೆ ಇದೇನು ವಾಸ್ದೇನು ಅಲ್ವಲ್ಲ ಇದು ನಾವು ಅವ್ರು ಯಾರು ಯಾರು ಈ ಒಂದು ಕೃತ್ಯಕ್ಕೆ ಬೆಂಬಲ ಕೊಡ್ತಾರೆ ಯಾರು ಈ ಕೃತ್ಯಕ್ಕೆ ಭಾಗಿಯಾಗ್ತಾರೆ ಅಂದರೆ ಮಾಡಿ ಎಸಗಲಿಕ್ಕೆ ಅಂಥವ್ರ ಮೇಲೆ ಕಠಿಣ ಕ್ರಮ ಆಗಬೇಕು ಅಂತಕ್ಕಂಥದ್ದು ಎಲ್ರದೂ ಒತ್ತಾಯ ಅದರಲ್ಲಿ ನಂದು ಒಂದು ਇਹ ਵਿਚਾਰਕ ਵਿਸ਼ੇਸ਼ਗਤਾਂ ਦਾ ਕਾਨੂੰਨ ਹੈ ਨਾ ਇਹਨਾਂ ਨੂੰ ਪ੍ਰਯਤਿਆ ਇਹੋ ਕਾਨੂੰਨ ਨੇ ਇਹ ਮੇਕਰ ਮਾਰ ਬੰਦ ਨਾੜੀ ਰਿਓ ਕਾਨੂੰਨ ਉਪਯੋਗ ਕਰਨ ਸਾਕੋ ਉਸ ਕਾਨੂੰਨ ਐਕਟ ਉਹਦਾ ਜੈਗੂ ਗਰੇ ਸਹੀ ਸਹੀ